ಸಂದೇಶ ಕೊಡ್ತಾ ಆದಿ ಬಂಜರಿ ನನ್ನ ರಾಜಕೀಯ ಜೀವನದಲ್ಲಿ ಆರು ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗಬೇಕು ನಿಮ್ದು ಕೊಡುಗೆ ಬಹಳ ಮಲ್ಲಿಗೆ ಉತ್ತರ ಬೇರೆ ಯಾರು ಸ್ಟ್ರಾಂಗ್ ಲೀಡರ್ ಅವ್ರು ಬಿಟ್ಟು ಬಿಟ್ಟು ಮಾಡ್ತಾರ ಅಂದ್ರೆ ಏನೋ ಒಂದು ರಾಜಕೀಯ ಉದ್ದೇಶ ಕಾಣ್ತಾ ಇದೆ ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಲ್ಲ ಇದು ರಾಜಕೀಯ ಪೇರಿತವಾಗಿ ಸೇರಿದ ಒಟ್ಟಾರೆ ನಾನು ಆದಿ ಬಂಜರಿಗೆ ಆದಿ ಬಣಿಜ್ಗ ಸಮಾಜಕ್ಕೆ ಸಂದೇಶ ನೀಡಿದ ಗುತ್ತೇದಾರ್ ಎಸ್ ವೀಕ್ಷಕರೇ ಅಬ್ಸಲ್ಪುರ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಾಜಿ ಸಚಿವರಾದ ಗುತ್ತೇದಾರ್ ಇದೇ ಏಪ್ರಿಲ್ ಆರರಂದು ನಡೆಯುತ್ತಿರುವ ಆದಿ ಬಣಿಜ್ಗ ಸಮುದಾಯದ ಸಮಾವೇಶ ಯಶಸ್ವಿಯಾಗಲಿ ನಾನು ತಾಲೂಕಿನಲ್ಲಿ ಆರು ಬಾರಿ ಶಾಸಕರಾಗಲು ಆದಿ ಬಣಿಜ ಸಮಾಜದ ಕೊಡುಗೆ ಬಹುದೊಡ್ಡದಿದೆ ಅಷ್ಟೇ ನಾನು ಸೋಲುವುದಕ್ಕೂ ಕೂಡ ಕಾರಣವಾಗಿದೆ ಆದರೆ ಈ ಸಮಾವೇಶ ನಡೆಯುತ್ತಿರುವುದು ಸಮುದಾಯದ ಹಿತದೃಷ್ಟಿಯಿಂದ ನಡೆಯುತ್ತಿಲ್ಲ ಅದರಲ್ಲಿ ರಾಜಕೀಯ ಪ್ರೇರಿತ ಕೂಡಿರುವುದರಿಂದ ನಾನು ಆ ಸಮಾವೇಶಕ್ಕೆ ಭಾಗಿಯಾಗುವುದಿಲ್ಲ ಅದಕ್ಕೆ ಯಾರು ಅನ್ಯತೆ ಭಾವಿಸಬಾರದೆಂದು ಮಾತನಾಡಿದರು ಈ ಸಂದರ್ಭದಲ್ಲಿ ವಿಜಯಗೌಡ ಪಾಟೀಲ್ ಸುರೇಶ್ ಹಲಸಂಗಿ ನಬಿಲಾಲ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು ಆದಿ ಬಣಿಗ ಸಮಾಜ ಎಲ್ಲ ಮುಖಂಡರು ಸೇರಿ ಒಂದ್ ತಾಲೂಕಿನಲ್ಲಿ ಒಂದು ಸಂಘಟನೆ ಒಂದು ಸಮಾಜ ಮಾಡ್ತಾ ಇದ್ದಾರೆ ಆ ಸಮಸ್ಯೆ ಯಶಸ್ವಿ ಆಗಲಿ ಮತ್ತು ಒಳ್ಳೆಯ ತೀರ್ಮಾನಗಳು ಬರಲಿ ಅಂತ ನಾ ಶುಭಸ್ತೀನಿ ಆದ್ರೆ ನಾನು ಆ ಕಾರ್ಯಕ್ರಮ ಭಾಗವಹಿಸ್ತಾ ಇಲ್ಲ ಕಾರಣ ಅಲ್ಲಿ ನಾ ನೋಡ್ದೆ ಕೆಲವು ರಾಜಕೀಯ ವ್ಯಕ್ತಿಗಳು ಏನ್ ನಮ್ಮ ಕುಟುಂಬ ಹೊಡೆದಂತ ರಾಜಕೀಯ ವ್ಯಕ್ತಿಗಳು ಅವ್ರದ್ದು ಏಮ್ಸ್ ಅಂಡ್ ಅಬ್ಜೆಕ್ಟ್ ನೋಡಿದ್ರು ಯಾಕೋ ನನಗ ಒಂದು ರಾಜಕೀಯ ಕಾಣ್ತಾ ಇದೆ ಸಮಾಜದ ಏಳಿಗೆ ಕಾಣ್ತಾ ಇಲ್ಲ ಈಗ ನಂಬಲ್ಲಿ ಇರ್ತಕ್ಕಂತ ಕೆಲವು ಕಾರ್ಯಕರ್ತರು ಆದಿ ಬಂಜಿರ್ತಾರೆ ಮುಖಂಡರಿಗೆ ಹೆಸರಿಲ್ಲ ಅವ್ರಾಗ ಅವ್ರ ಹೆಸರೇ ಇಲ್ಲ ಸಮಾಜದ ಮೇಲೆ ಎಲ್ಲರೂ ಯಾವ ಪಾರ್ಟಿ ಅವ್ರು ಇರಲಿ ಸಮಾಜದ ಮೇಲೆ ಎಲ್ಲ ಒಂದೇ ಈ ಮಲ್ಲಿಗೆ ಉತ್ತರ ಬಳಿ ಯಾರು ಸ್ಟ್ರಾಂಗ್ ಲೀಡರ್ ಅವ್ರು ಬಿಟ್ ಬಿಟ್ಟು ಅಂದ್ರೆ ಇವ್ರ ಏನೋ ಒಂದ್ ರಾಜಕೀಯ ಉದ್ದೇಶ ಕಾಣ್ತಾ ಇದೆ ಹಿಂಗಾಗಿ ನನ್ನ ಮನಸ್ಸಿಗೆ ಬೇಜಾರಾಗಿದೆ ಆದ್ರೆ ನಿಮ್ ಮುಖಾಂತರ ಒಂದು ಸಂದೇಶ ಕೊಡ್ತಾ ಇದೀನಿ ಆದಿ ಆದಿ ಬಣಿಜಿಯವ್ರದ್ದು ಏನೇ ಸಮಸ್ಯೆ ಇರ್ಲಿ ಬಡದು ಯಾವಾಗ ಇಪ್ಪತ್ನಾಲ್ಕು ಗಂಟೆ ನನ್ನ ಮನೆ ಅವರದ ಸೇವೆಗೆ ತಯಾರಿ ಇರ್ತದ ಬಂದು ನಾನು ನಿಂತು ಕೆಲಸ ಮಾಡ್ಕೋಬೇಕು ಆದ್ರೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾರೆ ಇದು ರಾಜಕೀಯ ಪ್ರೇರಿತವಾಗಿ ಸೇರಿದ ಅದಕ್ಕೆ ತಾವು ಅನ್ಯಥ ಭಾವಿಸ್ಬಾರ್ದು ಅದಕ್ಕಾಗಿ ನಾನು ಬರ್ತಾ ಇಲ್ಲ ನೀವು ಮುಂದೆ ಸಮಯಿಸ ಆದ್ಮೇಲೆ ನಿಮಗೂ ಗುರ್ತಾಗ್ತದ ಅಲ್ಲಿರ್ತಕ್ಕಂಥ ರಾಜಕಾರಣಿಗಳ ವಿಚಾರಗಳು ಏನವ ರೆಜುಲೇಷನ್ ಏನದ ಅದ್ರ ಮೇಲೆ ನೀವು ತೀರ್ಮಾನ ತೋರಿ ಅದು ನಿಮ್ ಬಿಟ್ಟಿದ್ದು ಒಟ್ಟಾರೆ ನಾನು ಆದಿ ಬಣಿಜರಿಗೆ ಇರೋದಿಲ್ಲ ನನ್ನ ರಾಜಕೀಯ ಜೀವನದಲ್ಲಿ ಆರು ಬಾರಿ ಶಾಸಕರಿದ್ದಾಗ ನಾನು ಶಾಸಕರಾಗಬೇಕಾದ್ರೆ ನಿಮ್ದು ಕೊಡುಗೆ ಬಹಳ ಅದ ಆದ್ರೆ ಮೊನ್ನೆ ಎಲೆಕ್ಷನ್ ನಾನು ಸೋಲ್ಬೇಕಾದ್ರೂ ನಿಮ್ಮ ಕೊಡುಗೆ ಅದ ಯಾಕ ನಮ್ಮ ಸಹೋದರ ಕೂಡ ಹೋಗಿ ನೀವು ನಮ್ಗೆ ವಿರುದ್ಧ ಮಾಡಿರಿ ಆದರೂ ಕೆಲವು ಜನ ನನ್ನ ಜೊತೆ ಉಳಿದಿರಿ ಆದ್ರೂ ನಿಮ್ಮ ಕೋಪ ಇಲ್ಲ ಆದರೆ ಈ ಸಮಾವೇಶದ ಇದು ಏನು ಸಮಾಜದ ಹಿತದೃಷ್ಟಿಯಿಂದ ನನಗೆ ಅದು ಕಾಣ್ತಾ ಇಲ್ಲ ಕೆಲವು ಜನಗಳಿಗೆ ಪಾಪ ನಿರಪರಾಧಿಗಳಿಗೆ ಬಡವರಿಗೆ ಅಮಾಯಕರಿಗೆ ಒಂದು ದೃಷ್ಟಿ ಬದಲಾಯಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದ್ದು ಕಾಣಲಿಂದ ನಾನು ಅದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇಲ್ಲ ಆದ್ರೆ ಒಂದು ಸಂದೇಶ ನಂದು ಯಾವತ್ತೂ ಈ ಸಮಾಜಕ್ಕೆ ನಾವು ವಿರುದ್ಧ ಇಲ್ಲ ಯಾವಾಗನು ನನ್ನ ಜೊತೆ ಬರಲಿ ನಿಮ್ಮ ಏನೇ ಸಮಸ್ಯೆ ಇದ್ರೂ ತಯಾರಿ ಬಗೆಹರಿಸ್ತೇನೆ ನಮಸ್ಕಾರ